ಸರ್ಕಾರಿ ಶಾಲೆ ಮಕ್ಕಳ ಜೀವಕ್ಕಿಲ್ಲ ಗ್ಯಾರಂಟಿ. ಆಗ್ಲೋ ಈಗ್ಲೋ ಅಂತಿವೆ ಈ ಸರ್ಕಾರಿ ಶಾಲೆಯ ಕಟ್ಟಡಗಳು. ಸರ್ಕಾರಿ ಶಾಲೆಯ ಮಕ್ಕಳ ಗೋಳು ಕೇಳೋರಿಲ್ಲ, ಹೇಳೋರಿಲ್ಲ. ಶಾಲೆಯಲ್ಲಿ ಸರಿಯಾದ ಬೆಂಚ್ ಇಲ್ಲ, ಬೋರ್ಡ್ ಅಂತೂ ಇಲ್ಲವೇ ಇಲ್ಲ. ಶಾಲೆಯ ಮೇಲ್ಛಾವಣಿ ಕುಸಿತ, ಜಗುಲಿಯಲ್ಲಿ ಮಕ್ಕಳಿಗೆ ಪಾಠ. ಬಿರುಕು ಬಿಟ್ಟ ಶಾಲೆಯ ಗೋಡೆಗಳು, ಮಕ್ಕಳಿಗೆ ನಿತ್ಯ ರಗಳೆ, ಜೀವ ಭಯ. ಮಳೆ ಬಂದ್ರೆ ಸೋರುತ್ತಿದೆ ಎತ್ತಿನಬೂದಿಹಾಳ ಸರ್ಕಾರಿ ಶಾಲೆ. ಬಳ್ಳಾರಿ ತಾಲೂಕಿನ ಎತ್ತಿನಬೂದಿಹಾಳ ಗ್ರಾಮದ ಸರ್ಕಾರಿ ಶಾಲೆಯ ದುಸ್ಥಿತಿ. ಹನ್ನೆರಡು ಶಾಲೆಯ ಕೊಠಡಿಗಳು ಉದುರಿ ಬೀಳುತ್ತಿದೆ ಸಿಮೆಂಟ್ ಸೀಲಿಂಗ್. ಆರ್ನೂರು ವಿದ್ಯಾರ್ಥಿಗಳ ಇರೋ ಶಾಲೆಯಲ್ಲಿ ನಿತ್ಯ ಜೀವಭಯ. ಶಾಲೆ ಕಟ್ಟಡ ಬಿಟ್ಟು ಹೊರಗಡೆ ಪಾಠ ಕೇಳ್ತಿರೋ ವಿದ್ಯಾರ್ಥಿಗಳು.
ಬಳ್ಳಾರಿ ತಾಲೂಕಿನ ಎತ್ತಿನಬೂದಿಹಾಳ ಸರ್ಕಾರಿ ಶಾಲೆಯ ದುಸ್ಥಿತಿ, ಮಕ್ಕಳ ಜೀವಕ್ಕೆ ಗ್ಯಾರಂಟಿ ಇಲ್ಲದ ಕಟ್ಟಡ. ಎತ್ತಿನಬೂದಿಹಾಳ ಗ್ರಾಮದ ಸರ್ಕಾರಿ ಶಾಲೆಯ ಕಟ್ಟಡಗಳು ಮಕ್ಕಳ ಜೀವಕ್ಕೆ ನೇರವಾದ ಅಪಾಯವನ್ನ ಪರಿಣಮಿಸಿವೆ. ಆರುನೂರು ವಿದ್ಯಾರ್ಥಿಗಳಿರುವ ಈ ಶಾಲೆಯಲ್ಲಿ ಮೂಲಭೂತ ಸೌಕರ್ಯಗಳೇ ಇಲ್ಲದಂತಾಗಿದೆ. ಶಾಲೆಯಲ್ಲಿ ಸರಿಯಾದ ಬೆಂಚು, ಬೋರ್ಡ್ ಇಲ್ಲ. ಪಾಠಕ್ಕೆ ಬೇಕಾದ ಮೂಲ ಸೌಕರ್ಯಗಳ ಕೊರತೆಯಿಂದ ಮಕ್ಕಳು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಇನ್ನು ಶಾಲೆಯ ಹನ್ನೆರಡು ಕೊಠಡಿಗಳಲ್ಲಿ ಸಿಮೆಂಟ್ ಸೀಲಿಂಗ್ ಉದುರಿ ಬೀಳುತ್ತಿದ್ದು, ಗೋಡೆಗಳು ಬಿರುಕು ಬಿಟ್ಟಿವೆ. ಮಕ್ಕಳು ಪ್ರತಿದಿನವೂ ಜೀವ ಭಯದ ನಡುವೆ ಕೂಡ ಪಾಠ ಕೇಳುತ್ತಿದ್ದಾರೆ. ಮಳೆ ಬಂದರೆ ಸಾಕು ಕ್ಲಾಸ್ ರೂಮ್ಗಳಲ್ಲಿ ನೀರು ಸೋರುತ್ತಿದ್ದು, ವಿದ್ಯಾರ್ಥಿಗಳು ಹೊರಗಡೆ ಪಾಠ ಮಾಡಬೇಕಾದಂತ ಪರಿಸ್ಥಿತಿ ಇದೆ. ಗ್ರಾಮಸ್ಥರು, ಪೋಷಕರು ಎಷ್ಟೋ ಬಾರಿ ಸಮಸ್ಯೆ ಉಚ್ಚರಿಸಿದರೂ ಅಧಿಕಾರಿಗಳ ಕಿವಿಗೆ ಬೀಳದೆ ಹೋಯಿತು. ಶಾಲೆಯ ಪರಿಸ್ಥಿತಿಯನ್ನ ಕಂಡು ವಿದ್ಯಾರ್ಥಿಗಳು ಹಾಗೂ ಪೋಷಕರು ಆತಂಕಗೊಂಡಿದ್ದಾರೆ.